1994ರ ಬ್ಯಾಚಿನ ಅತ್ಯಂತ ಗೌರವಾನ್ವಿತ ಪೊಲೀಸ್ ನೌಕರಿ ಮಾಡುತ್ತಿರುವ ಹಿರಿಯ ಪೊಲೀಸ್ ಅಧಿಕಾರಿ ಧಾರವಾಡದ ಹೆಚ್ಚುವರಿ ಪೊಲೀಸ್ ವರಿಷ್ಠರಾದ ನಾರಾಯಣ ವಿ ಬರಮನಿಯವರ ಜೊತೆಗೆ ತುಂಬಿದ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಡೆದುಕೊಂಡ ಕೈ ಸನ್ನೆಯ ವರ್ತನೆ ಹಾಗೂ ಬಾಯಿಂದ ಉದ್ದರಿಸುತ್ತಲೇ ಡ್ಯಾಶ್ ಎನ್ನುವ ಏಕವಚನದ ಮಾತುಗಳು ನಾಗರಿಕ ಸಮಾಜ ಮೆಚ್ಚುವಂತದ್ದಲ್ಲ. ಇಂತಹ ಮುಖ್ಯಮಂತ್ರಿಗಳ ವರ್ತನೆ ಸಾರ್ವಜನಿಕವಾಗಿ ಅಸಹ್ಯ ತರಿಸುತ್ತಿದೆ. ಹಿಂದೆ ವಿಜಯನಗರ ಜಿಲ್ಲೆಯ ಐಎಎಸ್ ಅಧಿಕಾರಿ ದಿವಾಕರ್ ಅವರಿಗೂ ಇಂತಹದೇ ವರ್ತನೆ ಮುಖ್ಯಮಂತ್ರಿಗಳಿಂದ ಆಗಿದೆ. ಮತ್ತೊಮ್ಮೆ ವರ್ತನೆ ಆಗಿದೆ ಅಷ್ಟೇ. belagavi ಯ ಮುಖ್ಯಮಂತ್ರಿಗಳ ನೇತೃತ್ವದ ಸಭೆಯಲ್ಲಿ ಆದ ಪೊಲೀಸ್ ಅಧಿಕಾರಿಯ ದುರ್ವರ್ತನೆ ಘಟನೆಯ ಕುರಿತು ಇನ್ನಾದರೂ ಸಣ್ಣ ಪ್ರತಿಭಟನೆಯ ಅವಶ್ಯಕತೆ ಪೊಲೀಸ್ ಇಲಾಖೆಯ ರಾಜ್ಯ ಮಟ್ಟದ ಹಿರಿಯ ಅಧಿಕಾರಿಗಳು ಮಾಡದಿದ್ದರೆ ಇಂತಹ ರಾಜಕಾರಣಿಗಳ ಕೈಯಲ್ಲಿ ಪೊಲೀಸ್ ಇಲಾಖೆ ಫುಟ್ಬಾಲ್ ಆಗುವ ದಿನಗಳು ದೂರ ಇಲ್ಲ. ಈ ಕುರಿತು ಪೊಲೀಸ್ ಇಲಾಖೆಯಲ್ಲಿ ಇನ್ನಾದರೂ ಆತ್ಮವಿಮರ್ಶೆಯ ಅವಶ್ಯಕತೆ ಇದೆ. ಇದೇ belagavi ನಾಡಲ್ಲಿ ಸಿದ್ದರಾಮಯ್ಯ ಅವರು ಹೌದ ಹುಲಿಯ ಎನಿಸಿಕೊಂಡವರು. ಇವತ್ತು ಅಧಿಕಾರಿಯ ವಿರುದ್ಧ ತೋರಿದ ವರ್ತನೆ, ಬಾಯಿ ಮಾತುಗಳು ಅದ್ಯಾಕೋ ಅಸಹ್ಯ ಅನಿಸಿದ್ದು ಸತ್ಯ. ಇದೇ ಕಾರಣಕ್ಕೆ ಸಮಸ್ತ uttarakarnataka ದ ಮುಖ್ಯಮಂತ್ರಿಗಳನ್ನ ಪ್ರೀತಿಸುತ್ತಿದ್ದವರು, ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದವರಿಗೆ ಸಾಕಷ್ಟು ಮುಖ ಕಿವಿಚುವಂತಹ ವಾತಾವರಣ ತಲೆದೋರಿದೆ.